ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ನಿಮಗೆ ಇಂದಿನ ತರಗತಿಗೆ ಸ್ವಾಗತ. ನನಗೆ ತುಂಬ ಸಂತೋಷವಾಯಿತು, ಯಾಕೆಂದರೆ ನಿನ್ನೆ ಸ್ವಲ್ಪ ದಾವಣಗೆರೆ ಹರಿಹರದಲ್ಲಿ ಕೆಲಸ ಇತ್ತು. ನನ್ನ ಹಳೆಯ ಶಾಲೆಗೆ ಹೋಗಿದ್ದೆ. ಅಲ್ಲಿನ ಮಕ್ಕಳು ಕಂಡು ಕೂಡಲೇ ಅದೇನೋ ಸ್ವರ್ಗ ಕಂಡ, ಬನ್ನಿ ಸಾರ್, ಬನ್ನಿ, ನನಗೆ ಪಾಠ ಮಾಡಿಕೊಡಿ, ಎಲ್ಲಿ ಹೋಗಿದ್ರಿ ಇಷ್ಟು ದಿವಸ, ನನಗೆ ಏನಾಗಿರ್ಬೇಕು ನೀವೇ ಹೇಳಿ. ಎಲ್ಲ ಮಾಸ್ಟರ್ ಹೇಳ್ತಾರೆ, ಏನು ಸರ್ ನಿಮ್ಮದು ಅದ್ಭುತ ಕಂಠ, ನೀವು ಈ ವಯಸ್ಸಿನಲ್ಲೂ ಮಕ್ಕಳೊಂದಿಗೆ ಸಂಪರ್ಕದಲ್ಲಿದ್ದೀರಲ್ಲ, ನೀವೇ ಧನ್ಯರು. ನನ್ನ ಉತ್ಸಾಹ ಇಮ್ಮಡಿಯಾಯಿತು. ಅದೆಲ್ಲ ಇರಲಿ, ನಾನಿವತ್ತು ನಿಮ್ಮೊಂದಿಗೆ ಚರ್ಚೆಗೆ ತಂದಿರುವಂತಹ ಪ್ರಮುಖ ಪಠ್ಯವಸ್ತು ಏನಂತ ಹೇಳಿದರೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ನಿಂದ ಬಿಡುಗಡೆಯಾಗಿರುವ ಮೊದಲ ಮಾದರಿ ಪ್ರಶ್ನೆ ಪತ್ರಿಕೆ ಈ ಪ್ರಶ್ನೋತ್ತರಗಳನ್ನು ನಾನು ನಿಮ್ಮೊಂದಿಗೆ ತರ್ತಾ ಇದ್ದೇನೆ. ನಿಧಾನವಾಗಿ ಗ್ರಹಿಸಿ, ಒಂದು ಕಡೆ ನೋಟ್ ಮಾಡಿಟ್ಕೊಳ್ಳಿ, ಅಭ್ಯಾಸ ಮಾಡಿಟ್ಕೊಳ್ಳಿ. ಪರೀಕ್ಷೆಗೆ ತುಂಬ ತುಂಬ ಸಹಾಯಕವಾಗುತ್ತೆ. ಮೊದಲಿಗೆ ಎಂಟು ಎಮ್ ಸಿ ಕ್ಯೂ ಪ್ರಶ್ನೆಗಳಿರ್ತವೆ. ಒಂದು ಪ್ರಶ್ನೆ ಕೊಟ್ಟಿರ್ತಾರೆ, ನಾಲ್ಕು ಪರ್ಯಾಯ ಉತ್ತರ ಕೊಟ್ಟಿರ್ತಾರೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಆಪ್ಷನ್ಸ್ ನಂಬರ್ ಅಥವಾ ಅಕ್ಷರದೊಂದಿಗೆ ಉತ್ತರ ಬರೀಬೇಕು. ಮೈಸೂರು ಸಂಸ್ಥಾನದ ರಾಜ್ಯಗೀತೆ ಕಾಯೋ ಶ್ರೀ ಗೌರಿ, ಈ ಗೀತೆಯನ್ನು ರಚಿಸಿದವರು ಯಾರು? ಸಂಚಿ ಹೊನ್ನಮ್ಮನ, ಶ್ಯಾಮಶಾಸ್ತ್ರಿನ, ಬಸವಪ್ಪ ಶಾಸ್ತ್ರಿನ, ತಿರುಮಲಾರ್ಯನ? ಇದಕ್ಕೆ ಸರಿಯಾದ ಉತ್ತರ ಬಸಪ್ಪ ಶಾಸ್ತ್ರಿ, ಆಪ್ಷನ್ ಸಿ. ಪ್ರಥಮ ಮಹಾಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಯಾವುದು?
ಒಂದು ಪ್ಯಾರಿಸ್ ಒಪ್ಪಂದ, ಎರಡು ಜಿನಿವಾ ಒಪ್ಪಂದ, ಮೂರು ವರ್ಸೈಲ್ಸ್ ಒಪ್ಪಂದ, ನಾಲ್ಕು ತಾಸ್ಕೆಂಟ್ ಒಪ್ಪಂದ. ಇದಕ್ಕೆ ಸರಿಯಾದ ಉತ್ತರ ವರ್ಸೈಲ್ಸ್ ಒಪ್ಪಂದ. ವಿಶ್ವಶಾಂತಿಯನ್ನು ಕಾಪಾಡುವ ಉದ್ದೇಶದಿಂದ ಸ್ಥಾಪನೆಯಾಗಿದ್ದ ಲೀಗ್ ಆಫ್ ನೇಷನ್ಸ್ ವಿಫಲವಾಗಲು ಕಾರಣ? ಮೊದಲನೇ ಮಹಾಯುದ್ಧ ಆದಮೇಲೆ ಲೀಗ್ ಆಫ್ ನೇಷನ್ಸ್ ಸ್ಥಾಪನೆ ಆಗುತ್ತೆ. ವಿಶ್ವದೆಲ್ಲೆಡೆ ತಲ್ಲಣ ಉಂಟಾಗಿತ್ತು, ಇನ್ನು ಮುಂದೆ ಇಂಥದ್ದಾಗಬಾರ್ದು ಅಂಥೇಳಿ ರಾಷ್ಟ್ರಸಂಘ ಕಟ್ಟಿದ್ರು. ಇದು ಯಾಕೆ ವಿಫಲ ಆಯಿತು? ಇದಕ್ಕೆ ಆಪ್ಷನ್ಸ್ ನಾಲ್ಕು ಕೊಟ್ಟಿದ್ದಾರೆ. ವಿಶ್ವಶಾಂತ್ ವಿಶ್ವಸಂಸ್ಥೆಯ ಸ್ಥಾಪನೆ, ಎರಡನೇ ಮಹಾಯುದ್ಧದ ಪ್ರಾರಂಭ, ಶೀತಲ ಸಮರದ ಅಂತ್ಯ, ಶೀತಲ ಸಮರದ ಆರಂಭ. ಸರಿಯಾದ ಉತ್ತರ ಎರಡನೇ ಮಹಾಯುದ್ಧದ ಪ್ರಾರಂಭ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದಲ್ಲಿ ನಡೆದ ಪರಿಸರ ಚಳವಳಿ. ಸಿದ್ದಾಪುರ ತಾಲೂಕು ನಡೀತದೆ ಸಲ್ಯಾನಿ ಗ್ರಾಮ. ಇಲ್ಲಿ ಯಾವ ಚಳವಳಿ ನಡೆಯಿತು? ಚಿಪ್ಕೋ ಚಳವಳಿ, ಅಪ್ಪಿಕೋ ಚಳವಳಿ, ನರ್ಮದಾ ಚಳವಳಿ, ಮೌನ ಕಣಿವೆ ಚಳವಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅಪ್ಪಿಕೋ ಚಳವಳಿ. ಭಾರತದಲ್ಲಿ ನಿರ್ಗಮನ ಮಾನ್ಸೂನ್ ಮಾರುತಗಳ ಅವಧಿ ಯಾವಾಗ? ಒಂದು March May, June September, October November, December February. ಸರಿಯಾದ ಉತ್ತರ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಬರುತ್ತೆ. ಮಾರ್ಗಸೂಚಿ ಎಂದು ಕರೆಯಲ್ಪಡುವ ತಂತ್ರಜ್ಞಾನ ಪಾತ್ ಫೈಂಡರ್ ಮಾರ್ಗಸೂಚಿ. R S T, G I S, G P R S, G P S. ಸರಿಯಾದ ಉತ್ತರ ಜಿ ಪಿ ಎಸ್. ನಮ್ಮ ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಮೂಲಕ ಸ್ಥಳೀಯ ಸರ್ಕಾರ ಪದ್ಧತಿಯಲ್ಲಿ ಜಾರಿಗೆ ತರಲಾದ ಪಂಚಾಯತ್ ರಾಜ್ ವ್ಯವಸ್ಥೆಯ ಹೊಂದಿರುವುದು? ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ. ಎಷ್ಟು ಹಂತಗಳಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಇದೆ? ಸರಿಯಾದ ಉತ್ತರ ಮೂರು ಹಂತಗಳನ್ನು ಹೊಂದಿರುವುದು ಹೊಂದಿರುವಂಥದ್ದು. ಉದ್ಯಮ ಶೀಲತೆಯ ಆಂಗ್ಲ ಪದ ಎಂಟ್ರಪ್ರೆನ್ಯೂರ್ ಬಂದಿರುವುದು. ಉದ್ಯಮಶೀಲತೆಯ ಆಂಗ್ಲ ಪದ ಎಂಟ್ರಪ್ರೆನ್ಯೂರ್ ಬಂದಿರುವುದು. ಹಾಗಾದರೆ ಇಂಗ್ಲಿಷ್ ಭಾಷೆಯಿಂದ, ಲ್ಯಾಟಿನ್ ಭಾಷೆಯಿಂದ, ಜರ್ಮನ್ ಭಾಷೆಯಿಂದ, ಫ್ರೆಂಚ್ ಭಾಷೆಯಿಂದ ಇದು ಬಂದಿರುವಂಥದ್ದೇ ಫ್ರೆಂಚ್ ಭಾಷೆಯ ಎಂಟ್ರಪ್ರೆನ್ಯೂರ್. ಈಗ ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದ ಉತ್ತರಿಸಿ. ಎಂಟು ಇರ್ತವೆ. ಒಂದು ವಾಕ್ಯ ನೀಟಾಗಿ ಬರಿಬೇಕು, ಶುದ್ಧವಾಗಿ ಬರೀಬೇಕು, ನಿಖರವಾಗಿ ಬರಿಬೇಕು. ನಾವೆಲ್ಲ ಇಂಗ್ಲೀಷ್ ಪರ್ಫೆಕ್ಟ್ ಇರಬೇಕು ಅಂತೇಳಿ, ಹಂಗೆ ಪರ್ಫೆಕ್ಟ್ ಇರಬೇಕು. ಭಾರತವನ್ನು ಒಡೆದು ಆಳಲು ಬ್ರಿಟಿಷರು ಸಾವಿರದ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆಯನ್ನು ಹೇಗೆ ಬಳಸಿಕೊಂಡರು? ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿಗೆ ತರುವುದರ ಮೂಲಕ. ಹಿಟ್ಲರ್ನ ಗೋಬೆಲ್ಸ್ ಹೆಸರಿನ ವಿಶೇಷ ಮಂತ್ರಿಯನ್ನು ಏಕೆ ನೇಮಿಸಿದನು? ಯಾಕಪ್ಪ ಅಂದರೆ ಜನಾಂಗೀಯ ದ್ವೇಷ ಬೆಳೆಸಲು. ವಿಶ್ವಸಂಸ್ಥೆ ದತ್ತಿ ಸಮಿತಿಯನ್ನು ತನ್ನ ಪ್ರಸ್ತುತಿಯನ್ನು ಕಳೆದುಕೊಂಡಿದೆ ಏಕೆ? ಯಾಕಂದರೆ ಈ ಸಮಿತಿಯು ಆಡಳಿತಕ್ಕೊಳಪಟ್ಟ ಎಲ್ಲ ಪ್ರದೇಶಗಳು ಈಗ ಸ್ವತಂತ್ರಗೊಂಡು ಸ್ವಯಂ ಆಡಳಿತ ಸಾಧಿಸಿರುವುದರಿಂದ. ಪೂರ್ವಾಗ್ರಹವನ್ನು ವ್ಯಾಖ್ಯಾನಿಸಿ. ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವನೆ ಪೂರ್ವಾಗ್ರಹ. ನಾವೊಂದು ಸಾಮಾನ್ಯ ತಪ್ಪು ಮಾಡ್ತೇವೆ, ನಿನ್ಗೆ ಗೊತ್ಕೊಳ್ಳಲಿ, ನಿಮ್ಮ ಅಪ್ಪ ಗೊತ್ಕೊಳ್ಳಲಿ, ನಿಮ್ಮ ತಾತ ಗೊತ್ಕೊಳ್ಳಲಿ, ಗೊತ್ಕೊಳ್ಳ, ಏನು ಉತ್ತರ ಹೇಳ್ತಿದೀಯ? ಈ ರೀತಿಯಾಗಿ ನಾವು ಮಕ್ಕಳನ್ನು ಕೇಳಬಾರ್ದು. ಯಾಕೆಂದರೆ ಅವನನ್ನು ನಾವು ನಮ್ಮ ಶಿಕ್ಷಣ ವಾಹಿನಿ ತರಲಿಕ್ಕೆ ಪ್ರಯತ್ನ ಮಾಡಬೇಕು ಹೊರತಾಗಿ ನಿನ್ಗೆ ಗೊತ್ಕೊಳ್ಳಲಿ, ನಿಮ್ಮ ಅಪ್ಪ ಗೊತ್ಕೊಳ್ಳಲಿ, ಇನ್ನೆಲ್ಲ ತರಬಾರ್ದು. ಬೆಳೆಯುವ ಮಗುವಿಗೆ ಬೆಳೆಯೋದನ್ನು ಹೇಳ್ಕೊಡ್ಬೇಕ ಹೊರತಾಗಿ ಹಿಂದಿರುವುದನ್ನು ಹೇಳಿ ಅವನನ್ನು ವ್ಯಕ್ತಿತ್ವ ಹಾಳು ಮಾಡಬಾರ್ದು. ಎಂ ಆರ್ ಪಿ ಎಲ್ ವಿರುದ್ಧದ ಚಳುವಳಿಯನ್ನು ಏಕೆ ಹಮ್ಮಿಕೊಳ್ಳಲಾಯಿತು? ಈ ತೈಲ ಕಾರ್ಯಾಗಾರದಿಂದ ಹೊರಬಂದಿರುವ ರಾಸಾಯನಿಕ ಅಂಶಗಳಿಂದ ಪರಿಸರ ನಾಶವಾಗುತ್ತದೆ ಎಂದು. ಮುಂಬಯಿಯನ್ನು ಭಾರತ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ ಏಕೆ? ಯಾಕಪ್ಪ ಕರೀತಾರೆ ಹಾಗೆಂದರೆ ಅತಿ ಹೆಚ್ಚು ಹತ್ತಿ ಗಿಡಗಳು ಇರುವುದರಿಂದ. ಭಾರತ ರಿಸರ್ವ್ ಬ್ಯಾಂಕನ್ನು ಬ್ಯಾಂಕ್ಗಳ ಬ್ಯಾಂಕ್ ಎಂದು ಕರೆಯುತ್ತಾರೆ. ಭಾರತದಲ್ಲಿ ಬ್ಯಾಂಕ್ಗಳ ಎಲ್ಲ ಚಟುವಟಿಕೆಗಳು ರಿಸರ್ವ್ ಬ್ಯಾಂಕಿನ ಹತೋಟಿಯಲ್ಲಿ ಇರುತ್ತದೆ.
ಕೇಂದ್ರ ಸರ್ಕಾರದ ಮುಂಗಡ ಪತ್ರವನ್ನು ಲೋಕಸಭೆಯಲ್ಲಿ ಯಾರು ಮಂಡಿಸುತ್ತಾರೆ? ಕೇಂದ್ರ ಹಣಕಾಸು ಸಚಿವರು. ಈಗ ಸೆಟ್ ಮೂರು ಬರುವ ಈ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ವಾಕ್ಯ ಇರ್ಬೋದು ಅಥವಾ ಅಂಶಗಳಿರ್ಬೋದು. ಎಂಟು ಪ್ರಶ್ನೆ ಇರ್ತವೆ, ಎರಡು ಮಾರ್ಕ್ಸು, ಹದಿನಾರು ಅಂಕ. ಸಾರ್ವಜನಿಕ ಆಡಳಿತದ ಉಪಯೋಗಗಳನ್ನು ಪಟ್ಟಿ ಮಾಡಿ. ಸಾರ್ವಜನಿಕ ಆಡಳಿತವು ಸರ್ಕಾರದ ಆಧಾರ ಸ್ತಂಭವಾಗಿದೆ. ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡಲು ಸೇವೆ ಸಲ್ಲಿಸುತ್ತಿದೆ. ಕಾನೂನು ಮತ್ತು ನೀತಿಗಳ ಅನುಷ್ಠಾನ, ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ. ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಸಹಾಯ ಮಾಡುತ್ತದೆ. ಇದೊಂದು ಪರ್ಯಾಯ ಪ್ರಶ್ನೆ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರಗಳನ್ನು ಪಟ್ಟಿ ಮಾಡಿ. ಅಮೆರಿಕ, ಸಂಯುಕ್ತ ಸಂಸ್ಥಾನ, ರಷ್ಯಾ, ಬ್ರಿಟನ್, ಫ್ರಾನ್ಸ್, ಚೈನಾ. ಶಾಸನಾತ್ಮಕ ಕ್ರಮಗಳ ಹೊರತಾಗಿಯೂ ವರದಕ್ಷಿಣೆಯನ್ನು ಹೇಗೆ ನಿಯಂತ್ರಿಸಬಹುದು? ಹೆಂಗೆ ನಿಯಂತ್ರಿಸಬಹುದಪ್ಪ ಅಂದರೆ ಜನಜಾಗೃತಿ ಮಾಡೋದ್ರ ಮುಖಾಂತರ, ಅಂತರ್ಜಾತಿ ವಿವಾಹಗಳ ಮುಖಾಂತರ, ಆಧುನಿಕ ಪ್ರಚಾರ ಮಾಧ್ಯಮ ಬಳಸಿಕೊಂಡು, ಸ್ವಯಂ ಸೇವಾ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳನ್ನು ಪ್ರೋತ್ಸಾಹಿಸುವುದರ ಮೂಲಕ ಈ ಪೀಡಗಳನ್ನು ನಾವು ನಿಭಾಯಿಸಬಹುದು ಅಥವಾ ನಿಯಂತ್ರಿಸಬಹುದು. ಸಾಮಾಜಿಕ ಸ್ತರವಿನ್ಯಾಸವು ಹೇಗೆ ರೂಪುಗೊಂಡಿದೆ? ಸಾಮಾಜಿಕ ಸ್ತರವಿನ್ಯಾಸವು ಸಮಾಜದಿಂದ ನಿರ್ಮಿತ ನಿರ್ಮಿಸಲ್ಪಟ್ಟಿದೆ. ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಮಕ್ಕಳಿಗೆ ಪೌಷ್ಟಿಕಾಹಾರ, ಶಾಲೆ, ಉದ್ಯೋಗದ ಅವಕಾಶ ಹೆಚ್ಚು. ಬಡ ಮಕ್ಕಳಿಗೆ ಅವಕಾಶ ಕಡಿಮೆ. ಶ್ರೀಮಂತ ಮತ್ತು ಬಡತನ, ಬಡ ಬಡವ ಎಂಬ ವರ್ಗೀಕರಣಕ್ಕೆ ಮಕ್ಕಳ ಕಾರಣರಲ್ಲ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಭಾರತದಲ್ಲಿ ಬ್ರಿಟಿಷ್ ಅಧಿಕಾರದ ವಿಸ್ತರಣೆಗೆ ಸಹಾಯಕವಾಯಿತು. ಸಮರ್ಥಿಸಿ. ಪರೀಕ್ಷೆಗೆ ಅತಿ ಮುಖ್ಯವಾದ ಪ್ರಶ್ನೆ. ಭಾರತದ ಎಲ್ಲ ದೇಶೀಯ ಸಂಸ್ಥಾನಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸುವ ಉದ್ದೇಶದಿಂದ ಡಾಲ್ಹೌಸಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದರು. ಈ ನೀತಿಯ ಪ್ರಕಾರ ದೇಶೀಯ ರಾಜನು ಮಕ್ಕಳಿಲ್ಲದ ಮೃತರಾದರೆ ಅವರು ದತ್ತು ತೆಗೆದುಕೊಂಡಿದ್ದ ಪುತ್ರರಿಗೆ ಉತ್ತರಾಧಿಕಾರ ಹಕ್ಕಿರಲಿಲ್ಲ. ಅಂತಹ ರಾಜ್ಯಗಳು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಲಾಗುತ್ತಿತ್ತು. ಈ ನೀತಿ ಒಳಪಟ್ಟ ದೇಶ ಸಂಸ್ಥಾನಗಳೆಂದರೆ ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ, ಝಾನ್ಸಿ ಮತ್ತು ನಾಗಪುರ.
ಸ್ವಾತಂತ್ರ್ಯ ನಂತರದಲ್ಲಿ ಭಾರತವು ಎದುರಿಸಿದ ಸಮಸ್ಯೆಗಳು ಯಾವುವು? ಎಷ್ಟು ಪ್ರಶ್ನೆ ಸರಳವಾಗಿದೆ ನೋಡಿ. ಲಕ್ಷಾಂತರ ನಿರಾಶ್ರಿತರ ಸಮಸ್ಯೆ, ಸರ್ಕಾರ ರಚನೆ, ಆಹಾರ ಉತ್ಪಾದನೆ, ಕೋಮುಗಲಭೆಗಳು, ದೇಶ ಸಂಸ್ಥಾನಗಳ ವಿಲೀನೀಕರಣ, ಕೃಷಿ ಬೆಳವಣಿಗೆ, ಕೈಗಾರಿಕೆಗಳ ಬೆಳವಣಿಗೆ. ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ನೆಚ್ಚಿನ ಮುದ್ದು ಮಕ್ಕಳೇ, ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ, ವಿಚಲಿತರಾಗಬೇಡಿ, ದೃಢವಾಗಿ ಅಭ್ಯಾಸ ಮಾಡಿ. ಯಶಸ್ಸಿನ ಹಾದಿ ನಿಮ್ಮ ಮುಂದೆ ಇರ್ತದೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. ಸರ್ವೇ ಜನೋ ಸುಖಿನೋ ಭವಂತು.